ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ sir.
Sir, Tata Zest X M ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ನಾನು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೇಳು ಸರ್.
ಹದಿನೇಳ?
ಹದಿನೇಳು ಡಿಸೆಂಬರ್ ಹನ್ನೊಂದು.
ಡಿಸೆಂಬರ್ ಹನ್ನೊಂದು, ಹದಿನೇಳು. ಓನರು?
ಓನರ್ ಅದು ಥರ್ಡ್ ಓನರ್ ಸರ್, ನಾನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಒನ್ ಫಾರ್ಟಿ ಸಿಕ್ಸ್ ಏನೋ ಅಬೋ ಆಗಿತ್ತು ಸರ್.
Tyre condition?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
Tyre condition full branded, new branded sir, ಹೊಸ ಫೋರ್.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹಾಂ ಸರ್, ಹೊಸ ಟೈರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಲ್ಲ?
ರನ್ನಿಂಗ್ ರನ್ನಿಂಗ್ ಇದೆ ಸರ್.
ಟ್ಯಾಕ್ಸ್ ಎಲ್ಲ?
ಹಾಂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಫೀಚರ್ಸ್ ಏನು ಗಾಡಿದೆ ಒಳಗಡೆ?
ಫೀಚರ್ಸು ಫ್ರಂಟ್ ಡೋರ್ ಮಾತ್ರ power window sir.
Front power window.
Back door manual.
ಹ್ಞೂ
ಸೆಂಟ್ರಲ್ ಸೆಂಟ್ರಲ್ ಲಾಕಿಂಗ್ ಹಾಕ್ಸಿದೀವಿ ನಾವೇ.
ಹ್ಞೂ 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 A C system?
A C system ಇದೆ ಸರ್ ಅದರಲ್ಲಿ.
ಇದು ಬರ್ತದೆ. ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಬಂಪರ್, ಬ್ಯಾಕ್ ಸೈಡ್ ಬಂಪರ್ ಹಾಕ್ಸಿದೀವಿ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಇಲ್ಲ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಕೊಪ್ಪಳ ಸರ್.
ಕೊಪ್ಪಳ. ಇಂಜಿನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ sir, engine mint condition sir.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜು ಸಿಟಿಲಾದ್ರೆ ಸರ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ.
ಹ್ಞೂ
ಹೈವೇ, ಲಾಂಗ್ ಹೈವೇ ಅಲ್ಲಿ ಹೋದ್ರೆ ಒಂದು ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಈ ತರ ಬರುತ್ತೆ sir, depend upon driver sir.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, ನಾವು ಮೂರು ನಲವತ್ತು ಹೇಳ್ತಾ ಇದೀವಿ ಸರ್.
ಮೂರು ನಲವತ್ತು?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಇದು ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್, ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಈಗ ಹೇಳ್ತಿರೋದು ಮೂರು ನಲವತ್ತಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you.